ಲೋಯಲ ಶಿಕ್ಷಣ ಸಂಸ್ಥೆ ಫಸ್ಟ್, ಎರಡನೇದು ಶಾರದಾ ಸ್ಕೂಲ್, ಮೂರನೇದು ಕಾಕತೀಯ, ನಾಲ್ಕನೇದು ನೇತಾಜಿ, ಐದು ಬಿ we are. ಇವು ಟೋಟಲ್ ಇನ್ನೂ.
ಬಿಇಒಗೆ ರಾಜಕೀಯ ಒತ್ತಡ, ಅನಧಿಕೃತ ಖಾಸಗಿ ವಸತಿ ಶಾಲೆಗಳ ಮೇಲೆ ಕ್ರಮಕ್ಕೆ ಮುಂದಾಗುತ್ತಿಲ್ಲ, ಸಾಮಾಜಿಕ ಕಾರ್ಯಕರ್ತರ ಆರೋಪ. ರಾಜ್ಯ ಸರ್ಕಾರವು ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಎಷ್ಟೆಲ್ಲ ಭಾಗ್ಯಗಳು ತಂದರೂ ಸರ್ಕಾರಿ ಶಾಲೆಗಳಲ್ಲಿ ಇಂದು ದಾಖಲಾತಿ ಸಂಖ್ಯೆಗಳು ನೋಡಿದರೆ ಬೆರಳೆಣಿಕೆಗೆ ಸ್ಥಿತಿ ಬಂದೊದಗಿದೆ. ಇದಕ್ಕೆ ಕಾರಣ ರಾಜಕಾರಣಿಗಳು ಮತ್ತು ಬಂಡವಾಳಶಾಹಿಗಳು. ಸೇವೆಯ ಹೆಸರಲ್ಲಿ ಲಾಭಿಗಾಗಿ ಸಂಸ್ಥೆಗಳನ್ನು ತೆರೆದರೆ ಎಲ್ಲಿ ಸರ್ಕಾರಿ ಶಾಲೆಗಳು ಉಳಿಯುತ್ತವೆ ಹೇಳಿ? ಇಲ್ಲಿ ನೋಡಿ ವೀಕ್ಷಕರೇ, ಈ ಪ್ರಕರಣವು ಕೂಡ ರಾಜಕೀಯ ನೆರಳನ್ನು ಹತ್ತಿಕೊಂಡಿದೆ. ಹೌದು ವೀಕ್ಷಕರೇ, ಮಾನ್ವಿ ಮತ್ತು ಸಿರವಾರ ತಾಲೂಕಿನಲ್ಲಿ ಅನಧಿಕೃತವಾಗಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ರಾಜಕೀಯ ಗಾಡ್ಫಾದರ್ಗಳ ಆಸರೆಯಿಂದ ಖಾಸಗಿ ಶಾಲೆಗಳು ವಸತಿ ನಿಲಯಗಳನ್ನು ನಡೆಸುತ್ತಿರುವುದು ಬೆಳಕಿಗೆ ಬಂದಿದೆ. ಅನಧಿಕೃತ ಖಾಸಗಿ ವಸತಿ ನಿಲಯಗಳ ಮೇಲೆ ಕ್ರಮ ಕೈಗೊಳ್ಳದೇ ಇರುವ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ದೊಡ್ಡಮನಿಯವರು ವಿಳಂಬ ಧೋರಣೆ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ಸಾಮಾಜಿಕ ಕಾರ್ಯಕರ್ತ ರಮೇಶ್ ನಾಯ್ಕ್, ಪಂಪಪತಿ ಹಡಪದ್ ಅಗತ್ಯ ದಾಖಲೆಗಳೊಂದಿಗೆ ಸುದ್ದಿಗೋಷ್ಠಿ ಮಾಡಿದರು.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಪತ್ರಕರ್ತರ ಹಿರಿಯರಿಗೆ ಮತ್ತು ಮಿತ್ರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತ ಕೋರ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿ ವಿಶೇಷ ಏನಂತಂದ್ರೆ, ಈ ಮಾನ್ವಿ ತಾಲೂಕಿನಲ್ಲಿ ಸುಮಾರು ಹತ್ತಿಪ್ಪತ್ತು ವರ್ಷಗಳಿಂದ ಅನಧಿಕೃತ ವಸತಿ ನಿಲಯಗಳನ್ನ, ಖಾಸಗಿ ಶಾಲೆಗಳನ್ನ ನಡೆಸುತ್ತಿದ್ರು ಕೂಡ ಡಿ ಒ ಮತ್ತು ಸಂಬಂಧಪಟ್ಟ ಉಪನಿರ್ದೇಶಕರು ಕಣ್ಣು ಮುಚ್ಕೊಂಡು ಕುಂತು ಸುಮಾರು ಸರ್ಕಾರಕ್ಕೆ ಲಾಭ ಮಾಡ್ತಕ್ಕಂಥ ಅಧಿಕಾರಿಗಳು ತಮ್ಮ ಒಂದು ಲಾಭಕ್ಕಾಗಿ ಕಮಿಷನ್ ದಂಧೆ ಮಾಡಿಕೊಂಡು ಅವರಿಂದ ಲಾಭ ಪಡ್ಕೊಂಡು ಅವ್ರ ವಿರುದ್ಧ ಯಾವುದೇ ರೀತಿಯಲ್ಲಿ ಕ್ರಮ ತಗೊಳ್ಳದೆ ಶಾಮೀಲಾಗಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಕಾಣಕತ್ತದ. ನಾವೀಗಾಗಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗಾಗಿರ್ಬೋದು, ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಆಗಿರ್ಬೋದು ಮತ್ತು ಅಪರ ಆಯುಕ್ತರು ಕಲಬುರ್ಗಿ ಕಲಬುರ್ಗಿ ಅವರಿಗೆ ಆಗಿರ್ಬೋದು ಮತ್ತು ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಅವರಿಗೆ ಈ ಸಂಬಂಧಪಟ್ಟಂಗ ನಾವು ಪೋಸ್ಟ್ ಮೂಲಕ ಮತ್ತು ನೇರವಾಗಿ ದೂರುಗಳನ್ನ ಸಲ್ಲಿಸಿದ್ವಿ. ಸಲ್ಲಿಸಿದ ಮೇಲೆ ಸಂಬಂಧಪಟ್ಟವರು ಯಾರು ಕಲಬುರಗಿ ಅಪರ ಆಯುಕ್ತರು ಒಂದು ಮಾಹಿತಿ ಪದವಿಯಲ್ಲಿ ಒಂದು ಮಾಹಿತಿ ನೀಡ್ತಾರೆ. ಶಾಲಾ ಶಿಕ್ಷಣ ಇಲಾಖೆಯಿಂದ ವಸತಿ ನಿಲಯ ಪ್ರಾರಂಭಿಸಲು ಅನುಮತಿ ನೀಡುವುದಿಲ್ಲ, ಆದ ಕಾರಣ ಯಾವುದೇ ನಕಲು ಪ್ರತಿ ನೀಡುವ ಪ್ರಶ್ನೆ ಉದ್ಭವ ಆಗುವುದಿಲ್ಲ ಅಂತ ಹೇಳಿ ನೇರವಾಗಿ ಒಂದು ಉತ್ತರವನ್ನ ಬರೆದಿರ್ತಾರೆ. ಇದರ ಅರ್ಥ ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ, ನಮ್ಮ ಸರ್ಕಾರದ ಹಂತದಲ್ಲಿ ಖಾಸಗಿ ಶಾಲಾ ಆವರಣದಲ್ಲಿ ವಸತಿ ನಿಲಯಗಳನ್ನು ನಡೆಸಲು ನಾವು ಪರವಾನಗಿ ನೀಡುವುದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಲೆಟರ್ ಅಲ್ಲಿ ಕೊಟ್ಬಿಟ್ಟಿದ್ದಾರೆ ಈ ನಮ್ಮ ಭಾಗದ ಅಪಾರ ಆಯುಕ್ತರು ಕಲಬುರಗಿ ಅವರು. ಅಂತಂದ ಮೇಲೆ ಈ ಒಂದು ಖಾಸಗಿ ಶಾಲೆ ಆವರಣದಲ್ಲಿ ವಸತಿ ನಿಲಯಗಳನ್ನ ನಡೆಸಿರ್ತಕ್ಕಂತ ಮಾಲೀಕರಿಗೆ ಯಾರು ಪೋಷಣೆ ನೀಡಕತ್ತಾರೆ ಇವರಿಗೆಲ್ಲ?
ಯಾರು ಬೆನ್ನೆಲುಬಾಗಿ ನಿಂತಾರ? ಅಧಿಕಾರಿಗಳು ಅಥವಾ ರಾಜಕಾರಣಿಗಳ? ಈಗ ಒಂದು ವಿದ್ಯಾರ್ಥಿಯಿಂದ ಶಾಲಾ ಫೀಸ್ ಅಂತೇಳಿ ಲಕ್ಷ ಲಕ್ಷ ಖಾಸಗಿ ಶಿಕ್ಷಣಗಳು ಸುಲಿತವೆ, ಅದು ಒಂದು ರೀತಿ ಆದ್ರೆ, ಮತ್ತೆ ವಸತಿ ಅಂತ ಹೇಳಿ ಕೇಸಿ ಇನ್ನೊಂದು ರೀತಿಯಲ್ಲಿ ಲಕ್ಷ ಲಕ್ಷ ರೂಪಾಯಿಗಳನ್ನ ಸುಲಿಗೆ ಮಾಡಕತ್ತಾರ. ಆದ್ರ ಸರ್ಕಾರಕ್ಕೆ ಏನ್ ಸಂದಾಯ ಆಗುತ್ತೆ ತೆರಿಗೆ, ಆ ತೆರಿಗೆ ಕೂಡ ವಂಚನೆ ಮಾಡಿ ಇವತ್ತೇನು ಅಧಿಕಾರಿಗಳು ಸರ್ಕಾರಕ್ಕೆ ಯಾಕೆ ತೆರಿಗೆ ಕಟ್ತಾರಪ್ಪ, ಆ ತೆರಿಗೆ ನಮ್ ಪಾಕೆಟ್ ಮನಿ ಕೊಟ್ಬಿಡ್ರಿ, ನಾವು ರಾಜಕಾರಣಿಗಳು ಬೆನ್ನೆಲುಬಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಕೆಲವೊಬ್ರು ಬೆನ್ನೆಲುಬಾಗಿ ನಿಂತಿರ್ತಾರೆ, ಕೆಲವೊಬ್ರು ಇರ್ತಾರೆ ಎಲ್ಲಾರು ಶಿಕ್ಷಣ ಸಂಸ್ಥೆಗಳಿಗೂ ಆ ಲೀಡರ್ಗಳು ಅಂತೇಳಿ ಗುರುತಿಸೋರು ಕೆಲವೊಬ್ರು ಇರ್ತಾರ, ಅಂತವ್ರಿಗೆ ಮಾಮೂಲಿ ಹೊಂಟ್ಬಿಟ್ಟಾರ. ಹಂಗಾಗಿ ಈ ಭಾಗದಲ್ಲಿ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಖಾಸಗಿ ಶಾಲೆ ಆವರಣದ ಆವರಣದಲ್ಲಿ ಬಹಳಷ್ಟು ಅಹಿತಕರ ಘಟನೆಗಳು ನಡೆದಿದ್ದಾವೆ. ಒಂದು ಹಾವು ಕಚ್ಚಿರೋ ವಿಷಯ ಆಗಿರ್ಬೋದು, ಅಥವಾ ಈಗ ಇತ್ತೀಚೆಗೆ ನೀವು ನೋಡಿರ್ಬೋದು ಒಂದು ಶಾಲಾ ಅಪಘಾತ ಆಯ್ತು ಖಾಸಗಿ ಶಾಲೆದು, ಇನ್ನ ಹಲವು ರೀತಿಯಲ್ಲಿ. ಆದ್ರೂ ಕೂಡ ಈ ಸುದ್ದಿಗಳು ಯಾಕೆ ಹೊರಗೆ ಬರಲ್ಲ ಅಂತಂದ್ರೆ ಅವ್ ಯಾವ ಸರ್ಕಾರದವರಲ್ಲಿ ಬರಲ್ಲ, ಸರ್ಕಾರಕ್ಕೆ ಪ್ರಶ್ನೆ ಮಾಡೋ ಅಧಿಕಾರ ಇಲ್ಲ ಅಲ್ಲಿ. ಹಂಗಾಗಿ ಆ ಅಪಘಾತಗಳು ಅಹಿತಕರ ಘಟನೆಗಳು ಅಲ್ಲೇ ಮುಚ್ಕೊಂಡ್ಬಿಟ್ಟಾವ. ಅದೇ ಒಂದು ಸರ್ಕಾರದ ಹಾಸ್ಟೆಲ್ಗಳಲ್ಲಿ ಏನಾದ್ರು ಗಲಾಟೆ ಆಯ್ತಪ್ಪ, ಇಲ್ಲ ಯಾವ್ದೋ ಒಂದು ಸಣ್ಣ ಅಹಿತಕರ ಘಟನೆ ಆಯ್ತಪ್ಪ ಅಂತಂದ್ರೆ ಎ ಸಿಲಿಂದ ಹಿಡಿದು ಡಿ ಸಿಲಿಂದ ಹಿಡಿದು ಏನೋ ಅವಾಗ ಉಸ್ತುವಾರಿ ಸಚಿವರಿಂದ ಹಿಡಿದು ವೈ ವೈ ಅಂತ ಕಾರ್ಗಳು ತಗೊಂಬಂದ್ರೆ ಏನು ಪಾಪ ಮಕ್ಕಳದ ಆರೋಗ್ಯ ವಿಚಾರಣೆ ಮಾಡೋದೇನು, ಬೆನ್ ತಟ್ಟದೇನು, ಈ ರೀತಿ ಎಷ್ಟು ಮಾಡ್ತಾರ ಪಾಪ. ಮತ್ತೆ ಆ ಮಕ್ಕಳದ ಕತೆ ಯಾರು ಕೇಳ್ಬೇಕು? ಅಲ್ಲಿ ಏನಾದ್ರು ದೌರ್ಜನ್ಯ ಆಯ್ತಪ್ಪ ಅಂತಂದ್ರೆ ಯಾರು ಕೇಳ್ಬೇಕು ಅವ್ರಿಗೆ? ಖಾಸಗಿ ಶಾಲೆ ಆವರಣದ ಮಕ್ಕಳಿಗೆ ಏನಾದ್ರು ದೌರ್ಜನ್ಯ ಆಯ್ತು, ರಾತ್ರಿ ಹೊತ್ತು ಯಾವ್ದೋ ಒಂದು ಅಪಘಾತ ಆಯ್ತು, ಯಾರು ನೋಡ್ಬೇಕು ಅದನ್ನೆಲ್ಲ? ಈ ಭಾಗದ ಕ್ಷೇತ್ರ ಶಿಕ್ಷಣಾಧಿಕಾರಿ ಏನ್ ಮಾಡಕತ್ತಲ್ಲ? ಈಗಾಗಲೇ ಅದ್ರ ಮೇಲೆ ಕ್ರಮ ತಗೋರಿ ಅಂತ ಏಳು ದಿನದ ಉತ್ತರ ಕೊಡ್ರಿ ಅಂತ ಹೇಳಿ ಕೇಸಿ ಸುಮಾರು ಎರಡು ಬೇರೆ ನೋಟಿಸ್ ಹಾಕಿದ್ದಾರೆ ಆ ಉಪನಿರ್ದೇಶಕರು ರಾಯಚೂರು ಶಾಲಾ ಶಿಕ್ಷಣ ಅವರು. ಈವರೆಗೂ ಕೂಡ ಪತ್ರ ಬರೆಯೋಷ್ಟು ಪುರ್ಸತ್ತಿಲ್ಲ ಪಾಪ. ಈ ನಮ್ಮ ಆಧಾರದ ಮೇಲೆ ಕೆಲವೊಂದು ಶಿಕ್ಷಣ ಸಂಸ್ಥೆಗಳು ಮತ್ತೆ ಕೋರ್ಟ್ಗೆ ಹೋಗಿದ್ದಾರೆ. ಆ ಈ ತರ ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿ, ಆ ತಡೆ ನೀಡ್ರಿ ಅಂತ ಹೇಳಿ ಕೇಸಿ. ಅದು ಪ್ರಕರಣ ಕೋರ್ಟಲ್ಲಿ ಇರೋದ್ರಿಂದ ನಾವು ಅದ್ರ ಬಗ್ಗೆ ಹೆಚ್ಚು ಮಾತಾಡಕ್ ಹೋಗಲ್ಲ. ಮುಂದಿನ ದಿನಗಳಲ್ಲಿ ಅದೇನಾಗ್ತದೆ ಕೋರ್ಟ್ ನಿರ್ಧಾರದ ಮೇಲೆ ನಾವು ಅದಕ್ಕೆಲ್ಲರೂ ಗೌರವ ಕೊಡಬೇಕಾಗ್ತದೆ. ಈ ರೀತಿಯಾಗಿ ನೀವು ಸ್ಪಷ್ಟವಾಗಿ ಕರ್ತವ್ಯ ಲೋಪ ಮಾಡಕತ್ತಾರ. ಹಾಗಾಗಿ ನಾವು ನಮ್ಮ ಮುಖ್ಯ ಉದ್ದೇಶ ಇವತ್ತಿನ ಸುದ್ದಿಗೋಷ್ಠಿ ಬಂದ್ಬಿಟ್ಟು ಈ ಯಾರು ಅನಧಿಕೃತ ಶಾಲೆ ಶಾಲೆಗಳಲ್ಲಿ ವಸತಿ ನಿಲಯಗಳನ್ನ ನಡ್ಸಕತ್ತಾರ ಖಾಸಗಿ ಅವರು, ಅವ್ರ ಮೇಲೆ ಪ್ರಕರಣ ದಾಖಲಿಸಬೇಕು ಮುಂದಿನ ದಿನಗಳಲ್ಲಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂಗ ಯಾರು ಇದಕ್ಕೆ ಪೋಷಕರ ಇದಾರ ಆ ಭಾಗದ ಕ್ಷೇತ್ರ ಶಿಕ್ಷಣಾಧಿಕಾರಿ ಅವ್ರನ್ನ ಅಮಾನತ್ ಮಾಡ್ಬೇಕಂಬುದು ನಮ್ಮ ಮುಖ್ಯ ಉದ್ದೇಶ.
ಲೋಯಲ ಶಿಕ್ಷಣ ಸಂಸ್ಥೆ ಫಸ್ಟ್, ಎರಡನೇದು ಶಾರದಾ ಸ್ಕೂಲ್, ಮೂರನೇದು ಕಾಕತೀಯ, ನಾಲ್ಕನೇದು ನೇತಾಜಿ, ಐದು ಬಿ we are.
P V R
ಇವು ಟೋಟಲ್ ಇನ್ನೂ Shri Sai public ಇರ್ಬೋದು, ಮತ್ತೆ ಮೊನ್ನೆ ಒಂದು ಶ್ರೀ ಸಾಯಿ ಹುಡುಗಂದು ಒಂದು ಹಾವು ಕಡದ ಅಪಘಾತ ಆಯ್ತಲ್ಲ, ಎಲ್ಲ ಟೋಟಲ್ ಮಾನ್ವಿ ತಾಲೂಕಾದ್ಯಂತ ಅದರಲ್ಲಿ ನಾವು ಒಂದು ಮೂರು ಲಕ್ಷ ಹೆಸರು ಕೊಟ್ಟಿದ್ವಿ.
Sai Sai school
ಒಂದು Loyola, Kakatiya, B V R, Sharada, ಇವು ನಾಲ್ಕು ಹೆಸರು ಕೊಟ್ಟಿದ್ವಿ. ಆಗ ಅವರಿಗೆ ಈ ನಮ್ಮ ಕ್ಷೇತ್ರದ ಅಧಿಕಾರಿ ಬಿ ಒ ಸಾಬ್ರು ಪತ್ರ ವ್ಯವಹಾರ ಮಾಡಕತ್ತಾರ. ಅವ್ರು ಸುಮಾರು ಒಂದಲ್ಲ ಮೂರ್ ನಾಲ್ಕು ಪತ್ರ ವ್ಯವಹಾರ ಮಾಡ್ತಾರ. ಆಲ್ರೆಡಿ ಅಲ್ಲಿ ಫುಡ್ ಆಫೀಸರ್ ಬಂದು ಅಲ್ಲಿ ವಸತಿ ನಡ್ಸಲ್ಲಿ ಬಂದು ಆ ಫುಡ್ ಕೂಡ ಇನ್ಸ್ಪೆಕ್ಷನ್ ಮಾಡಿ ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ ಮಕ್ಕಳದ್ದು ಸ್ಥಿತಿಗತಿ ನೋಡಿ. ಯಾಕಂದ್ರೆ ನಮ್ಮ S C S T hostel ಆದ್ರೆ ಎಲ್ಲ ಎ ಸಿ ಡಿ ಸಿ ವರೆಗೂ ಬರ್ತಾರ. ಈ ಏನ್ ಖಾಸಗಿ ಶಾಲೆ ಇದಾವಲ್ಲ, ಈ ವಿಚಾರದಲ್ಲಿ ಯಾರು ಬರಲ್ಲ, ಯಾಕಂದ್ರೆ ಹೊರಗೆ ಬರಲ್ಲ. ಇವರೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಯಾರು ಇದಾರೆ ಬಿ ಒ ಕ್ಷೇತ್ರ ಶಿಕ್ಷಣ ಅಧಿಕಾರಿ, ತಾಲೂಕು ಶಿಕ್ಷಣ ಅಧಿಕಾರಿ ಬಿ ಒ ಸಾಬ್ರು ಇವ್ರ ಜೊತೆ ಅಡ್ಜಸ್ಟ್ಮೆಂಟ್ ಆಗಿರೋ ತಿಂಗಳ ನನಗೆ ಇಂತಿಷ್ಟ ಅಂತೇಳಿ ಏನಾದ್ರು ಪಡಿತಿದಾರಂತ ಸಾರ್ವಜನಿಕರಲ್ಲಿ ವಲಯದಲ್ಲಿ ಚರ್ಚೆ ಆಗ್ತದೆ. ಅದು ನಿಜನೇ ಅನ್ಸಕತ್ತೆ. ಯಾಕಂದ್ರೆ ಮೊನ್ನೆ ಒಂದು ಶ್ರೀ ಸಾಯಿ ಅಂತೇಳಿ ಒಂದು ಹಾಸ್ಟೆಲ್ ವಸತಿ ಇದರಲ್ಲಿ ಒಂದು ಹುಡುಗ ಹಾವು ಕಚ್ಚಿ ಮಲ್ಕೊಂಡಾಗ ವಸತಿಯಲ್ಲಿ ಹಾವು ಕಚ್ಚಿದಾಗ ಆ ಹುಡುಗನ ಸ್ಥಿತಿ ಬಹಳ ಗಂಭೀರವಾಗಿತ್ತು. ಹೊರಗೆ ಬರ್ಲಾರ್ದಂಗ್ ಮಾಡಿಟ್ರು ಇದನ್ನ ಸುದ್ದಿನ. ಹೋಗ್ಲಿ, ನಮಗಲ್ಲ ಮಾಧ್ಯಮದವ್ರಿಗೆ ಕೂಡ ಗೊತ್ತಿಲ್ಲ ಈ ವಿಚಾರ. ಇಂಥ ಪರಿಸ್ಥಿತಿಯಲ್ಲಿ ಬಿ ಒ ಹೇಳಿದ್ರೆ ನಾವು ನಾನು ಏನ್ ಮಾಡಿದ್ರಿ ಅಂತ. ಮತ್ತೆ ಇನ್ನೊಂದು, ನಮ್ಮ ಮಾನ್ವಿ ತಾಲೂಕಿನಲ್ಲಿ ಖಾಸಗಿ ಯಾವುದು ಕೋಚಿಂಗ್ ಸೆಂಟರ್ ಕೋಚಿಂಗ್ ಸೆಂಟರ್ ನಾಯಿ ಕೊಡೆ ಅಂತ ತಲೆ ಎತ್ತಳಕತ್ತ, ಒಂದು ಪರ್ಮಿಷನ್ ಇಲ್ಲ. ನಾವು ಆರ್ಟಿನಲ್ಲಿ ತಗೊಂಡಾಗ ಒಂದು ಮೂರು, ಒಂದು ಯಾವುದು ಎಕ್ಸಲೆಂಟು ಮತ್ತು ಪರ್ಫೆಕ್ಟು, ಶಿವಜ್ಯೋತಿ, ಇವ್ ಮೂರೇನು ಪರ್ಮಿಷನ್ ಇಲ್ಲ. ಬಿಟ್ರೆ ಯಾವ ಬೇರೆ ಯಾವ ತಗೊಂಡಿಲ್ಲ, ಇಗ್ಗಿಲ್ಲರ ಸಾಗಕತ್ತಾವ. ಇವರು ಸಂಬಂಧಪಟ್ಟ ಸಿ ಆರ್ ಪಿ ಆಗಲಿ ಅಥವಾ ಬಿ ಒ ಆಗಲಿ ಇವ್ರು ಸಂಬಂಧ ಏನ್ ನಮ್ಗೇನ್ ಗಮನಕ್ಕಿಲ್ರಿ, ನಮ್ಗೇನ್ ಬರೋದಿಲ್ಲ ಅನ್ನೋ ರೀತಿ ಕೆಲಸ ಮಾಡಕತ್ತೀರಿ. ಯಾರ ಸಲ ಕೆಲಸ ಮಾಡಕತ್ತೀರಿ ಇವ್ರು? ತಮಗಲ್ಲ ಆದಾಯ ಬರೋದು. ಈ ಮಕ್ಳಿಗೆ ನಾವು ಒಂದ್ ಐದ್ ಸಾವಿರ ಹತ್ತು ಸಾವಿರ ಒಂದ್ ಐವತ್ತು ಸಾವಿರ ಸಾಲ ಸೋಲ ಮಾಡಿ ಕಟ್ಟಿ ಬಿಡ್ತೀವಿ. ಒಯ್ದು ಒಂದ್ ಮೂರು ಮೂರ್ ಒಂದು ಆರು ತಿಂಗಳು ಒಂದ್ ಒಂದು ಒಂದ್ ತಿಂಗಳದ ಒಳಗೆ ಎರಡು ತಿಂಗಳು ಮೂರ್ ತಿಂಗಳು ಇರ್ತದೆ, ಒಂದ್ ಹದಿನೈದು ದಿನ ನಡೆಸಿದಂಗೆ ಮಾಡ್ತಾರೆ. ಆಮೇಲೆ ಬಂದು ಕೋರ್ಟಿಗೆ ಸರ್ ಈಗ ನಾವು ನೋಟಿಸ್ ಹಾಕಿವಿ. ನಮ್ಮ ನೋಟಿಸ್ ಆಧಾರದ ಮೇಲೆ ಏನಂತ ಹೇಳಿದ್ರೆ ಪಿ ಜಿ ಅಂತೇಳಿ ಪರ್ಮಿಷನ್ ತಗೊಂಡ್ರೆ ಸರ್ ಪಿ ಜಿ ಬರೋದಿಲ್ಲ, ಪಿ ಜಿ ಪಿ ಜಿ ಅಂತೇಳಿ ನಡ್ಸಕತ್ತೀವಿ ನಾವು ಅಂತೇಳಿ ಪುರಸಭೆಯಿಂದ ಪರ್ಮಿಷನ್ ತಗೊಂಡ್ರೆ ಪಿ ಜಿ ನಡ್ಸಕ ಒಂದು ಏಜ್ ಲಿಮಿಟ್ ಇರ್ತದ, ಮಿತಿ ಇರ್ತದ. ಇವ್ರು ಅದನ್ನ ಮರೆತು ಪಿ ಜಿ ಅಂತೇಳಿ ಪರ್ಮಿಷನ್ ತಗೊಂಡಾರ ಅಂದ್ರೆ ಹೆಂಗ್ ಸರ್ ಇದು? ಪಿ ಜಿ ಎಲ್ಲಿ ನಡ್ಸಕತ್ತಾರ? ಸಣ್ಣ ಸಣ್ಣ ಮಕ್ಕಳು ಇಟ್ಕೊಂಡು ಪಿ ಜಿ ನಡೆಸ್ತಾರ. ಪುರಸಭೆ ಹೊರತಲ್ಲಿ ಪರ್ಮಿಷನ್ ತಗೊಂಡ್ರೆ ಪಿ ಜಿ ನಡೆಸ್ತೀವಿ ಅಂತೇಳಿ. ಕರ್ನಾಟಕ ಸರ್ಕಾರದಾಗ ವಸತಿ ಯಾವುದೇ ಖಾಸಗಿ ಶಾಲೆ ಇರಲಿ ವಸತಿಗೆ ಪರ್ಮಿಷನ್ ಕೊಡಕ್ ಬರೋದಿಲ್ಲ ಅಂತ ಸ್ಪಷ್ಟವಾಗಿ ಬೆಂಗಳೂರು ಆಯುಕ್ತರು ಕೊಟ್ರೆ ನಮ್ಗೆ ಕೊಡಕ್ ಬರುವುದಿಲ್ಲ, ಕೊಡು ಬರುವುದಿಲ್ಲ ಬರುವುದಿಲ್ಲ ಅಂತ ಸಂಬಂಧಪಟ್ಟ ಡಿ ಡಿ ಪೈ ಖುದ್ದಾಗಿ ಹೋಗಿ ವಿಡಿಯೋ ಇದೆ ನಮ್ಮ ಹತ್ರ. ಡಿ ಬಿ ಒ ಫೋನ್ ಮಾಡಿ ಖುದ್ದಾಗಿ ಹೋಗಿ ಅದನ್ನ ಸೀಸ್ ಮಾಡಿ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಪ್ರಕರಣ ಮಾಡ್ರಿ ಅಂದ್ರೆ ಈ ಸಂಬಂಧಪಟ್ಟ ಬಿ ಒ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡ ಆದ್ರಿಂದ ಯಾವುದೇ ರೀತಿ ಆಕ್ಷನ್ ತಗಂತಿಲ್ಲ. ಮೊನ್ನೆ ಒಂದು ಲೋಯಲ ಶಿಕ್ಷಣ ಅಪಘಾತದ ಇರ್ಬೋದು, ಮೊನ್ನೆ ಒಂದು ಆ ಹುಡುಗ ಶ್ರೀ ಸಾಯಿ ಹಾವು ಕಡ್ದು ಹುಡುಗದಿರ್ಬೋದು, ಇವಕ್ಕೆಲ್ಲ ನೇರ ಹೊಣೆ ಬಿಯೋನೆ. ಅದಕ್ಕೆ ಬಿಯೋನೆ ಅಮಾನತ್ ಮಾಡ್ಬೇಕಂತ ಇವತ್ತು ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಸರ್. ವಸತಿಗೆ ಕರ್ನಾಟಕದಲ್ಲಿ ಯಾವ್ದು ಕೊಡಕ್ ಬರಲ್ಲ ಸರ್.
ವಸತಿ ವಸತಿಗಳನ್ನ ಸರ್ಕಾರ ಹಂತದಲ್ಲೇ ವಸತಿ ನಿಲಯಗಳು ನಡ್ಸಕ್ ಅನುಮತಿ ಇಲ್ಲ. ಸರ್ಕಾರ ಮಾತ್ರ ನಡೆಸಬೇಕು. ಅದು ಸಮಾಜ ಕಲ್ಯಾಣ ಇಲಾಖೆ ಅಂಡರಲ್ಲಿ ಅಥವಾ ದೇವರಾಜ ಅರಸು ಅಭಿವೃದ್ಧಿ ಅಂಡರಲ್ಲಿ ಒಟ್ಟು ಸರ್ಕಾರ ನಡೆಸಬೇಕು. ಖಾಸಗಿ ಅವ್ರು ನಡ್ಸಕ್ ಅನುಮತಿನೇ ಇಲ್ಲ. ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಪಾಪ ಕೋರ್ಟ್ಗೆ ಹೋಗ್ಯಾರ ಇವ್ರು ಯಾರು, ಶಾರದಾ ಎಜುಕೇಶನ್ ಸೊಸೈಟಿ ಮತ್ತೆ ಇವ್ರು ಯಾರು ಕಾಕತೀಯ ಎಜುಕೇಶನ್ ಸೊಸೈಟಿ ಅಂತ ಹೇಳಿ ಕೆಲವರು ಕೋರ್ಟ್ಗೆ ಹೋಗ್ಯಾರ. ನಾವು ದೂರು ಕೊಟ್ಟ ಮೇಲೆ ನಮ್ಮ ದೂರ ಆಧಾರದ ಮೇಲೆ ಬಿ ಒ ಅವರಾಗಿರ್ಬೋದು, ರೆವಿನ್ಯೂ ಅವ್ರು ನೋಟಿಸ್ ಹಾಕಿದ್ರು, ನಿಮ್ಮ ಆ, ವಸತಿ ನಿಲಯಗಳನ್ನ ತಕ್ಷಣ ಮುಚ್ಚಿರಿ, ದೂರುಗಳು ಬಂದಾವ ಅಂತ ಹೇಳಿ. ದೂರ ಬಂದ ಮೇಲೆ ಪಾಪ ಅವರೆಲ್ಲ ಮತ್ತೆ ಕಾನೂನಲ್ಲಿ ಅವಕಾಶ ಐತೆ ಹೋರಾಟ ಮಾಡಕ, ಹಂಗಾಗಿ ಅವರೆಲ್ಲ ಕೋರ್ಟಿಗೆ ಹೋಗಿದ್ದಾರೆ. ಅದು ಕೋರ್ಟ್ನಲ್ಲಿ ಇರೋದ್ರಿಂದ ನಾವ್ ಈಗ ಏನು ಮಾತಾಡಕ್ ಆಗಲ್ಲ. ಮಿಕ್ಕಿದ ಯಾವ ಆ, ವಸತಿ ನಿಲಯಗಳಿದಾವಲ್ಲ ಅವ್ರನ್ನ ತಕ್ಷಣ ಮುಚ್ಚುವಂತ ಕ್ರಮ ತಗೋಬೇಕು. ಇಲ್ಲ ಅಂತಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಥವಾ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಏನ್ ಬರುತ್ತಾ ಶಿಕ್ಷಣ ಇಯರ್, ಆ ಇಯರ್ ಅಲ್ಲಿ ಎಲ್ಲಾ ಶಾಲೆಗಳ ಮೇಲೆ ಕ್ರಮ ತಗೋಬೇಕು ಮುಂದಿನ ದಿನಗಳಲ್ಲಿ.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್ಪ?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.